smitas kitchen, ರುಚಿಗಳ ಸರದಾರ.
ಯಾವುದೇ ಫುಡ್ ಕಲರ್ ಅಥವಾ ಅಜಿನೋಮೋಟೋ ಬಳಸದೆ ಸಾಂಪ್ರದಾಯಿಕವಾಗಿ ರೆಡಿ ಮಾಡಿದ ಕಲರ್ಫುಲ್ ಹೊಸ ರುಚಿ ಕುಕ್ಕರ್ ರೈಸ್ ಬಾತ್ ಮಧ್ಯಾಹ್ನದ ಊಟಕ್ಕೆ ನಿಮ್ ತಟ್ಟೆಯಲ್ಲಿದ್ರೆ ಹೇಗಿರುತ್ತೆ? ಬಾಯಲ್ಲಿ ನೀರೂರ್ತಾ ಇದೆ ಅಲ್ವಾ? ನಮಗೂ ಹಾಗೆ ಆಗಿತ್ತು. ಈ ರೀತಿಯ ರೈಸ್ ಬಾತ್ ನಾವಂತೂ ತಿಂದೇ ಇರ್ಲಿಲ್ಲ ಬಿಡಿ. ಇದನ್ನ ರೆಡಿ ಮಾಡ್ಬೇಕಾದ್ರೇನೆ ಘಮ್ ಅಂತ ಅನ್ನೋ ಪರಿಮಳ, ಕಲರ್ ಕಲರ್ ತರಕಾರಿ, ಅದ್ರ ಮೇಲೆ ಒಂದ್ ಸ್ಪೂನ್ ತುಪ್ಪ ಹಾಕೊಂಡಂತೂ ತಿಂದ್ಬಿಟ್ರೆ ಇದರ ರುಚಿ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಇರುತ್ತೆ ಬಿಡಿ. ವೀಕ್ಷಕರೇ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಕಲರ್ಫುಲ್ ಹೊಸ ರುಚಿ cooker rice bath recipe video ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲಿಗೆ ಈ ರೆಸಿಪಿ ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳನ್ನು ನೋಟ್ ಮಾಡ್ಕೊಳ್ಳಿ. ಒಂದು ಕಪ್ಪಷ್ಟು ನೆನೆಸಿದಂಥ ಹೆಸರುಬೇಳೆ, ಬದನೆಕಾಯಿ, ಒಂದು ಕಪ್ಪಷ್ಟು ನೆನೆಸಿದಂಥ ಅಕ್ಕಿ, ಟೊಮ್ಯಾಟೊ, ಕ್ಯಾರೆಟ್, ಬೀನ್ಸ್, ಅರ್ಧ ಕಪ್ಪಷ್ಟು ನೆನೆಸಿದಂಥ ತೊಗರಿಬೇಳೆ, ಸಾಂಬಾರ್ ಪುಡಿ, ಸಾಂಬಾರ್ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಜೀರಿಗೆ, ಮೆಂತ್ಯ, ಎಣ್ಣೆ, ಸಾಸಿವೆ, hingu, ಕರಿಬೇವಿನ ಸೊಪ್ಪು, ಎರಡು ಒಣ ಮೆಣಸಿನ್ಕಾಯಿ, ಗೋಡಂಬಿ, ಕೊತ್ತಂಬರಿ ಸೊಪ್ಪು ಮತ್ತು ತುಪ್ಪ. ಹಾಗಾದರೆ ಈ ರೆಸಿಪಿ ಮಾಡೋ ವಿಧಾನನ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಹೊತ್ತಿಸ್ಕೊಂಡು ಇದ್ರ ಮೇಲೆ ನಾನೊಂದು ಕುಕ್ಕರ್ನ ಇಡ್ತಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ನೆನೆಸಿದಂಥ ಅಕ್ಕಿ, ನೆನೆಸಿದಂಥ ತೊಗರಿಬೇಳೆ, ನೆನೆಸಿದಂಥ ಹೆಸರುಬೇಳೆ, ಸಾಂಬಾರು ಈರುಳ್ಳಿ, ದೊಡ್ಡದಾಗಿ ಕಟ್ ಮಾಡ್ಕೊಂಡಂಥ ಟೊಮ್ಯಾಟೊ ಹಣ್ಣು, ಬೀನ್ಸ್, ಕ್ಯಾರೆಟ್, ಬದನೆಕಾಯಿ, ಈ ಥರ ಅಕ್ಕಿ ಮತ್ತು ಬೇಳೆ ಜೊತೆಗೆ ಎಲ್ಲ ತರಕಾರಿನೂ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಇದ್ರ ಜೊತೆಗೆ ಎರಡು ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸ್ತಾ ಇದ್ದೀನಿ, ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ, ಒಂದು ಸ್ಪೂನಷ್ಟು ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ, ಅರ್ಧ ಸ್ಪೂನಷ್ಟು ಜೀರಿಗೆನ ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಮೆಂತೆ ಕಾಳನ್ನು ಸೇರಿಸ್ತಾ ಇದ್ದೀನಿ. ಈಗ ನಾನಿದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಜೀರಿಗೆ ಮತ್ತು ಮೆಂತೆ ಕಾಳನ್ನು ಸೇರಿಸೋದ್ರಿಂದ ಈ ರೈಸಿಗೆ ಅದ್ಭುತವಾದಂಥ ಪರಿಮಳ ಬರುತ್ತೆ.
ಈಗ ಅಕ್ಕಿ, ಬೇಳೆ ಮತ್ತು ತರಕಾರಿ ಎಲ್ಲ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನಾನಿದಕ್ಕೆ ಎರಡರಿಂದ ಮೂರು ಗ್ಲಾಸಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಕುಕ್ಕರ್ ಕೂಗಿದ ಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಮತ್ತೆ ನೀರನ್ನು ಸೇರಿಸ್ಕೊಳ್ಬೋದು. ನಾಲ್ಕರಿಂದ ಐದು ವಿಸಲ್ ಇದನ್ನು ಕೂಗಿಸ್ಕೊಳ್ತಾ ಇದ್ದೀನಿ. ಎಷ್ಟು ಸಿಂಪಲ್ ಆಗಿದೆ ಅಲ್ವಾ? ಎಲ್ಲ ಪದಾರ್ಥಗಳನ್ನು ಒಟ್ಟಿಗೆ ಸೇರಿಸಿ ಕೂಗಿಸೋದ್ರಿಂದ ಟೈಮ್ ಸೇವ್ ಆಗುತ್ತೆ, ಅದ್ರ ಜೊತೆಗೆ ರುಚಿನೂ ಸಹ ಅಷ್ಟೇ ಅದ್ಭುತವಾಗಿರುತ್ತೆ. ಈಗ ನಾಲ್ಕರಿಂದ ಐದು ವಿಸಲ್ ಕುಕ್ಕರ್ ಕೂಗ್ತಾ ಇರಲಿ. ಈಗ ನಾವಿದಕ್ಕೆ ಸೈಡಲ್ಲಿ ಒಗ್ಗರಣೆನ ರೆಡಿ ಮಾಡೋಣ. ಮೊದಲಿಗೆ ಒಲೆ ಹೊತ್ತಿಸ್ಕೊಂಡು ನಾನಿಲ್ಲಿ ಒಗ್ಗರಣೆ ಬಾಣಲೆನ ಇಟ್ಟಿದ್ದೀನಿ. ಇದಕ್ಕೆ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆನ ಸೇರಿಸ್ತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಒಂದು ಸ್ಪೂನಷ್ಟು hingu ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿ, ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಎರಡು ಒಣ ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಈಗ ಈ ರೈಸ್ ಬಾತ್ನ ರುಚಿ ಹೆಚ್ಚಿಸೋದಕ್ಕೆ ಅಂತ ನಾಲ್ಕರಿಂದ ಐದು ಗೋಡಂಬಿನ ಸೇರಿಸ್ತಾ ಇದ್ದೀನಿ. ಗೋಡಂಬಿ ಆದಮೇಲೆ ಇದಕ್ಕೆ ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಬ್ಯಾಡ್ಗೆ ಮೆಣಸಿನ್ಕಾಯಿಯ ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಖಾರ ಅಷ್ಟೊಂದು ಜಾಸ್ತಿನೂ ಆಗಲ್ಲ, ಅದ್ರ ಜೊತೆಗೆ ಕಲರ್ ಕೂಡ ತುಂಬ ಅದ್ಭುತವಾಗೇ ಬರುತ್ತೆ. ಈಗ ಕುಕ್ಕರ್ ರೈಸ್ ಬಾತ್ಗೆ ಹಾಕೋದಕ್ಕೆ ಅಂತ ಒಗ್ಗರಣೆ ಅಂತೂ ರೆಡಿಯಾಗಿದೆ. ಈಗ ಲಿಡ್ಡನ್ನು ಓಪನ್ ಮಾಡಿ ಈ ರೈಸ್ ಬಾತ್ ಹೇಗೆ ರೆಡಿಯಾಗಿದೆ ಅಂತ ನೋಡೋಣ. ಆರೋಗ್ಯಕರವಾದ ರೈಸ್ ಬಾತ್ ಅಂತೂ ತುಂಬ ಅದ್ಭುತವಾಗಿ ರೆಡಿಯಾಗಿದೆ. ಈಗ ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸಬೇಕಾಗತ್ತೆ. ಇದರ ಜೊತೆಗೆ ರೆಡಿ ಮಾಡಿಟ್ಟಂಥ ಒಗ್ಗರಣೆನ ಸೇರಿಸ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಬೋದು. ಈಗ ಸಣ್ಣದಾಗಿ ಹೆಚ್ಚಿಟ್ಟಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ನೀರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಐದು ನಿಮಿಷ ಇದನ್ನು ಕುದಿಸ್ಕೊಳ್ಬೇಕಾಗತ್ತೆ.
ಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ರೆ ತುಂಬಾ ಅದ್ಭುತವಾದಂಥ ಘಮ ಘಮ ಪರಿಮಳ ಅಂತೂ ಬರ್ತಾ ಇದೆ. ಈಗ ರೆಡಿ ಆದಂಥ ಕಲರ್ಫುಲ್ ಹೊಸ ರುಚಿ ಕುಕ್ಕರ್ ರೈಸ್ ಬಾತನ್ನು ನಾನು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಹೊಗೆ ಆಡ್ತಿರುವಂಥ ಹೊಸ ರುಚಿಯ ರೈಸ್ ಬಾತ್ ಪರಿಮಳ ಅಂತೂ ಅದ್ಭುತವಾಗೇ ಬರ್ತಾ ಇದೆ. ಇನ್ನು ತಿಂದ್ರೆ ಕೇಳಬೇಕಾ, ರುಚಿ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಇರುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಅದ್ಭುತವಾದಂಥ ಹೊಸ ರುಚಿಯ ಕುಕ್ಕರ್ ರೈಸ್ ಬಾತ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ನೀವು ಇದೇ ಥರ ಇದೇ ಮೆಥಡಲ್ಲಿ ಹೊಸ ರುಚಿಯ ಕುಕ್ಕರ್ ರೈಸ್ ಬಾತ್ನ ಮನೆಯಲ್ಲಿ ರೆಡಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಆರೋಗ್ಯಕರ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.
Smitha's kitchen, ರುಚಿಗಳ ಸರದಾರ.